ಲಿಬೆ ಕುಕೀಸ್ ರವರ ವತಿಯಿಂದ ನಾಡಿನ ಸಮಸ್ತ ಜನತೆಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು.
ರಾಯಚೂರಿನಲ್ಲಿ ನಿಲ್ತಾನೇ ಇಲ್ಲ ಬಾಣಂತಿಯರ ಸಾವಿನ ಪ್ರಕರಣ. ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಸಿಗದೆ ಬಾಣಂತಿ ಮಗು ಸಾವನ್ನಪ್ಪಿದ್ದಾರೆ. ದೇವದುರ್ಗ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಈ ಘಟನೆಯಾಗಿದೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಸಿಗದೆ ಬಾಣಂತಿ ಮಗು ಮೃತಪಟ್ಟಿರುವಂತಹ ಘಟನೆ ಇದು. ಇಪ್ಪತ್ತೊಂಬತ್ತು ವರ್ಷದ ಶಿವಮ್ಮ ಮೃತಪಟ್ಟಿರುವಂತಹ ಬಾಣಂತಿ. ವೈದ್ಯರು ಇಲ್ಲದೆ ಇರುವಂತಹ ಕಾರಣ ಸ್ಟಾಫ್ ನರ್ಸ್ ಹೆರಿಗೆ ಮಾಡಿರುವಂತಹ ಆರೋಪ ಕೇಳಿ ಬರ್ತಾ ಇದೆ. ಬಾಣಂತಿ ಸಾವಿಗೆ ವೈದ್ಯರೇ ಕಾರಣ ಅಂತ ಆ ಕುಟುಂಬಸ್ಥರು ಈಗ ಗಂಭೀರ ಆರೋಪ ಮಾಡ್ತಿದ್ದಾರೆ. ಡಾಕ್ಟರ್ ಇರ್ಲಿಲ್ಲ, ಹಿಂಗಾಯ್ತು ಅಂತ. ಹೆರಿಗೆಯ ವೇಳೆ ತೀವ್ರ ರಕ್ತಸ್ರಾವವಾಗಿ ಬಾಣಂತಿ ನರಳಾಟವನ್ನ ಪಟ್ಟಿದ್ದಾರೆ. ಹೆಚ್ಚಿನ ಚಿಕಿತ್ಸೆಗಾಗಿ ರಾಯಚೂರಿನ ರಿಮ್ಸ್ ಆಸ್ಪತ್ರೆಗೆ ರವಾನಿಸಿದ್ರೂ ಕೂಡ ರಕ್ತಸ್ರಾವ ಹೆಚ್ಚಾಗಿರೋ ಕಾರಣ ಮಾರ್ಗ ಮಧ್ಯದಲ್ಲೇ ಬಾಣಂತಿ ಮಗು ಸಾವನ್ನಪ್ಪಿರೋದು. ಸದ್ಯ ಕುಟುಂಬ ಗಂಭೀರ ಆರೋಪ ಮಾಡ್ತಿದೆ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದೀವಲ್ಲ, ಇವರೇ ನೋಡಿ ಬಾಣಂತಿ ಮೃತಪಟ್ಟಿರೋರು. ತೀವ್ರವಾಗಿ ರಕ್ತಸ್ರಾವ ಆಗಿ ಅಲ್ಲಿ ಯಾರೂ ಕೂಡ ಚಿಕಿತ್ಸೆಯನ್ನ ಕೊಡ್ಲಿಲ್ಲ, ವೈದ್ಯರ ನಿರ್ಲಕ್ಷ್ಯವೇ ಕಾರಣ ಅನ್ನೋದಾಗಿ ಆ ಕುಟುಂಬ ಈಗ ಆರೋಪ ಮಾಡ್ತಿದೆ.